M K news nine N T V ಕನ್ನಡಗೆ ಸ್ವಾಗತ. ನಾನು Mahesh Patil.
ನಾಮಿನೇಷನ್ ಮಾಡಿದೆ sir, nomination. Okay, thank you. ಹಾಂ, thank you, thank you, thank you. Okay sir.
ಏ thank you thank you thank you ಅಂತ.
Okay, ಹಾಂ ಸರ್, ಟೈಮ್ झाला. हां चला या, टाइम झाला. या सर, ऐसे विक्ट्री ಇದೆ ಸಿಗ್ನ.
ಈ ವರ್ಷ ನೋಡ್ರಿ, ಭಾರತೀಯ ಜನತಾ ಪಾರ್ಟಿ ಕಳೆದ ಎರಡು ಸಲ ಆ, ವಿಶೇಷವಾದ ಒಂದು ಕೆಲಸವನ್ನು ಮಹಾಪೌರ ಉಪಮಹಾಪೌರು ಮಾಡಿದ್ದಾರೆ. ಈಗ ಮೂರನೇ ಬಾರಿ ಮಹಾಪೌರ ಉಪಮಹಾಪೌರ ಖಂಡಿತವಾಗಿ ಭಾರತೀಯ ಜನತಾ ಪಾರ್ಟಿದ ಆಗ್ತಾರು. ಆದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿ ವಿಶೇಷವಾದ ಪಾರ್ಟಿ ಇದ್ದಾಗ ಪಾರ್ಟಿ ವಿತ್ ಡಿಫ್ರೆನ್ಸ್ ಅಂತ ಎರಡು ದಿವಸದಿಂದ ನಾವು ಪ್ರಭಾರಿಯಾದಂಥ ಸನ್ಮಾನೀಯ ವಿಧಾನ ಪರಿಷತ್ ಎನ್ ರವಿಕುಮಾರ್ ಅವರು ಬಂದಾರು, ಜಗದೀಶ್ ಶೆಟ್ಟರ್ ಆದಾರು. ಎಲ್ಲರೂ ಕೋರ್ ಕಮಿಟಿ ಮುಗಿದ ಮೇಲೆ ಪ್ರತಿಯೊಬ್ಬರ ನಗರ ಸೇವಕರದ ಒಪಿನಿಯನ್ ತಗೊಂಡು ಇವತ್ತು ನಾವು ಡಿಸಿಷನ್ ತಗೊಂಡ್ವಿ. ಒಟ್ಟಾರಾಗಿ ಮಂಗೇಶ್ ಪವಾರ್ ಅವರು ಮಹಾಪೌರ ಆಗ್ತಾರು ಮತ್ತು ಉಪಮಹಾಪೌರು ವೀಣಾ ವಾಣಿ ಜೋಶಿ ಅವರು ಆಗ್ತಾರೆ.
ಸರ್, ಇವಾಗ ನಾಲ್ಕುನೂರು ಕೋಟಿ ರೂಪಾಯಿದು ಬ- ಬ- ಬೆಳಗಾವಿಯ ಆ, ಏನು ಬ- ಪಾಲಿಕೆ ಬಜೆಟ್ ಅನ್ನು ಮಂಡನೆ ಮಾಡಿದೆ. ಒಂದು ಅಭಿವೃದ್ಧಿ ಪರವಾಗಿ ತಗೊಂಡು ಹೋಗುವಂತ ಯಾವ ರೀತಿ ಒಂದು ಈ ಈ ಕಾಲಾವಧಿಯಲ್ಲಿ ಯಾವ ರೀತಿ ಒಂದು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಹೋಗುವ?
ಅಲ್ಲ, ಅಭಿವೃದ್ಧಿ ಅಂದ್ರೆ ಒಟ್ಟಾರಾಗಿ ಪಕ್ಷಾತೀತವಾಗಿ ಡೆವಲಪ್ಮೆಂಟ್ ಆಗ್ಬೇಕಂತ ನಮ್ದು ಮ- ಅನಿಸಿಕೆ. ಪಾರ್ಟಿ ಯಾವುದೂ ಇದೆ, ಒಟ್ಟಾರಾಗಿ ಎಲ್ಲಾ ವಾರ್ಡ್ನಲ್ಲಿ ಡೆವಲಪ್ಮೆಂಟ್ ಆಗ್ಬೇಕಂತ ಆ ರೀತಿ ನಾವು ಬ- ಬರುವ ಕಾಲದಲ್ಲಿ.
ವರದಿ M K news nine N T V Kannada.